ಇನ್ನೊಂದು ಸರ್, ಕಸ ಸಮಸ್ಯೆ. ಇವಾಗ ಈಗ ಕಸ ವಿಲೇವಾರಿ ಮಾಡೋದ್ರಲ್ಲಿ ಕೆಲವರು ಮನೆ ಬಾಗಿಲು ತಂದು ಮತ್ತೆ ಕಸ ಹಾಕ್ತಿದ್ದಾರೆ ರೋಡಲ್ಲಿ ಬಿಸಾಕೋರಿಗೆ.
ಸರ್, ಇದಂತೂ ತುಂಬಾ ನನಗೆ ಸಂಕಟ ಆಗುತ್ತೆ ಸರ್ ಈ ವಿಷಯದಾಗೆ.
ಅದಕ್ಕೊಂದು ವ್ಯವಸ್ಥೆ ಮಾಡಿದ್ರೆ ಇದ್ರ ಬಗ್ಗೆ ಏನು ಅನಿಸ್ತಿದೆ ಸರ್?
ನಾನು ಮನೆ ಸ್ವಂತ ಇಟ್ಕೊಂಡಿರೋನು. ಸುಮಾರು ಕಸದ ವ್ಯಾಜ್ಯದ ಬ ಇದರಲ್ಲೇ ಒಂದೂವರೆ ಸಾವಿರ ಅಷ್ಟು ತರ್ಟಿ ಪರ್ಸೆಂಟು ಹೌಸ್ ಟ್ಯಾಕ್ಸ್ ಜಾಸ್ತಿ ಮಾಡಿ ಏನಕ್ಕೆ ಅಂತ ಕೇಳಿದರೆ ಅದು ಅದೇನಂತಾರೆ ಕಸದ ವಿಲೇವಾರಿ ಅಂತ ಹೇಳ್ಬಿಟ್ಟು ಅದರಲ್ಲೇ ಹಾಕಿ ದುಡ್ಡು ತಗೊಂಡಿರೋದು ಏನಾಯ್ತು ಸರ್? ಇವತ್ತು ಕಾರ್ಪೊರೇಷನಲ್ಲಿ ಕೆಲಸ ಮಾಡೋ ಈ ನೌಕರರಿಗೆ ಸಂಬಳ ಕೊಡೋ ಸ್ಟೇಜಲ್ಲಿ ಇಲ್ಲ. ಆ ದುಡ್ಡು ಎಲ್ಲಿ ಹೋಗ್ತಾ ಇದೆ, ಏನು ಮಾಡಿದ್ದಾರೆ? ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಕಂಪೇರ್ ಮಾಡಿದರೆ ತರ್ಟಿ ಪರ್ಸೆಂಟ್ ಹೌಸ್ ಟ್ಯಾ ಇದು ಪ್ರಾಪರ್ಟಿ ಟ್ಯಾಕ್ಸ್ ಜಾಸ್ತಿ ಆಗಿದೆ ಸರ್ ಹೌಸ್ ಮೇಲೆ. ಅಷ್ಟೆಲ್ಲ ಕಟ್ಟಿದ್ರೂ ಇದು ಸಮಸ್ಯೆ ಬಗೆಹರಿಸಲ್ಲ ಇವರು.
ಸರ್, ಇನ್ನೊಂದು ಕಸನ ಈಗ ಕಲೆಕ್ಟ್ ಮಾಡೋಕ್ಕೆ ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಒಂದ್ಸಲ ಬರ್ತಾರೆ. ಮತ್ತೆ ನಾವು ರೋಡ್ ಸೈಡ್ ಅಲ್ಲಲ್ಲೇ ಒಂದು ಬ್ಲಾಕ್ಗಳು ಇಟ್ಟು ಕಸ ಹಾಕೋಕ್ಕೆ ವ್ಯವಸ್ಥೆ ಮಾಡಿಲ್ಲ. ಇವ್ರು ಯಾರೋ ತೊಗೊಂಡು ಹಾಕಿದ್ರೆ ಅದನ್ನ ತಂದು ಮತ್ತೆ ಮನೆ ಬಾಗಿಲಿಗೆ ಹಾಕ್ತಿದ್ದಾರೆ. ಇದ್ರ ಬಗ್ಗೆ
ತಪ್ಪಲ್ವ ಸರ್? ಇವರು ಸಾರ್ವಜನಿಕರು ಆ ಥರ ಮಾಡಬಾರ್ದು.
ಸರ್, ಈಗ ಕಲೆಕ್ಟ್ ಮಾಡೋಕ್ಕೆ ಬರೋಕ್ಕೆ ಎರಡು ದಿವಸ ಮೂರು ದಿವಸಕ್ಕೆ ಒಂದ್ಸಲ ಬರ್ತಾರೆ, ಅದು ತಪ್ಪಿದಲ್ಲ ಅವ್ರದ್ದು.
ಆವಾಗ ಕರೆಕ್ಟ್ ಸರ್, ನಿಜ ನೀವು ಹೇಳಿದ್ದು.
ಅಕಸ್ಮಾತ್ ಎಲ್ಲರೂ ಒಂದು ಕಡೆ ಬ್ಲಾಕರ್ ಇಡ್ಬೋದಲ್ಲ ಹಾಕೋಕ್ಕೆ ಅಂತ.
ಆವಾಗ ಮೊದಲ್ದ ಮೊದಲಾದರೆ ಒಂದು ಪಾಯಿಂಟ್ ಇರೋದು ಸರ್ ಅಟ್ಲೀಸ್ಟು. ಕೆಲವರಿಗೆ ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ಗೆ, I T B ಟಿಯಲ್ಲಿ ಇರೋರಿಗೆ ಬೆಳಗಿನ ಹೊತ್ತು ಪಾಪ ಡ್ಯೂಟಿಗೆ ಹೋಗ್ಬೇಕಾದ್ರವರು ಕಸದ ಲಾರಿ ಬರೋವರೆಗೂ ವೆಯ್ಟ್ ಮಾಡೋದು ಕಷ್ಟ. ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆ ಬರುತ್ತೆ, ಅಷ್ಟೊತ್ತಿಗೆ ಇವರು ಡ್ಯೂಟಿಯಲ್ಲಿ ಅರ್ಧ ದಿನನೇ ಆಗಿರುತ್ತೆ. ಹಾಗಾಗಿ ಅವ್ರಿಗೆ ಅನುಕೂಲ ಆಗಬೇಕು ಅಂತಂದರೆ ಒಂದು ಕಸದ ಪಾಯಿಂಟ್ ಏನಾದರೂ ಒಂದು ಮಾಡಿ ಅಲ್ಲಿ ಡಂಪ್ ಮಾಡಿಬಿಟ್ರೆ ಕಾರ್ಪೊರೇಷನ್ ಅವರು ಅದು ಕ್ಲಿಯರ್ ಮಾಡ್ಕೊಂಡು ಹೋಗ್ಬೋದಲ್ಲ ಸರ್. ವಾಪಸ್ ನೀವು ಮನೆ ಮುಂದೆನೇ ಹಾಕ್ತೀವಿ ಅಂತಂದರೆ ಏನದು ಲೆಕ್ಕಾಚಾರ
ಅಲ್ಲ, ಈಗ ಮನೆಯವರಿಗೆ ಫೈನ್ ಹಾಕೋ ಬದಲು ಈಗ ನಾವು ಗೌರ್ಮೆಂಟಿಗೆ ಫೈನ್ ಹಾಕಬೇಕಾ? ಯಾಕಂದ್ರೆ ಈಗ ಅವ್ರು ಸರಿಯಾದ ವ್ಯವಸ್ಥೆ ಮಾಡಿಲ್ವಲ್ಲ.
ಸರ್? ಗೌರ್ಮೆಂಟನ್ನು ನಾವು ಏನೂ ಮಾಡೋಕ್ಕಾಗಲ್ಲ ಸರ್. ಸರ್ಕಾರಿ ಅಂತ ಒಂದು ಸರ್ತಿ ಪವರ್ ಅವ್ರ ಮೇ ಕೈಗೆ ಬಂದಮೇಲೆ ಅವ್ರು ಹೇಳಿದ್ದೇ ನಡೆಯುತ್ತೆ, ಮಾಡೋದೇ ಮಾಡ್ತಾರೆ ಅವರು.
ಓಕೆ, Siddaramaiah ಸರ್ಕಾರ ನಿಮಗೆ ಎಷ್ಟು ತೃಪ್ತಿ ತಂದಿದೆ sir?
No, I am not satisfied sir, totally.
Totally ಏನು ಶಿವಕುಮಾರ್ ಬಂದರೆ ಏನಾದ್ರು ಸ್ವಲ್ಪ ಚೇಂಜಸ್ ಆಗ್ಬೋದು ಅನ್ನಿಸ್ತಿದ್ದ?
ಚೇಂಜಸ್ ಆಗ್ಬೋದು.
ಸರಿ sir, okay, thank you sir.
ಬೇರೆ ಏನಾದರೂ ಇದೆಯಾ ಸರ್?
ಇಲ್ಲ sir.
Okay, thank you. Jai.